Hi hello, welcome back to my friends. Friends, ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ, ಒಂದು ಗಾಡಿದ ಕನಕ್ ಹೋಗಿದ್ವಿ. ಅಲ್ಲೇ ಅದನ್ನ ವಿಡಿಯೋ ಹಾಕಿದ್ನಿ. ಇವತ್ತಿಂದ ಲಾಗ್ ಏನಪ್ಪ ಅಂದ್ರೆ, ಇಲ್ಲೊಂದು ಕುಬೋಟ ಟ್ರ್ಯಾಕ್ಟರ್ ರೆಡಿ ಆಗೈತಿ, ಅದನ್ನ ತೋರಿಸ್ತೀನಿ. ಇನ್ನೂ ಸ್ವಲ್ಪ ರೆಡಿ ಆಗೋದೈತಿ. ಅದಕ್ಕೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಆಲ್ ಇಟ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ. ಇಲ್ಲೇ ಇದೆ ನೋಡಿ ಫ್ರೆಂಡ್ಸ್, ಇದೆ ಈ ಕುಬೋಟ ಗಾಡಿ ಎಲ್ಲ ರೆಡಿಯಾಗಿರೋದು. ಇದಕ್ಕೂ ಮಿರರ್ ಪೈಪು ಎಲ್ಲ ರೆಡಿಯಾಗಿದೆ. ಬಂಪರು ಇಲ್ಲೇ ಇದೆ ಇದರದ್ದು. ಬಂಪರ್ನು ಇಲ್ಲೇ ಇಟ್ಟಿದ್ದೀನಿ ಇನ್ನು. ಬಂಪರ್ ಇವತ್ತು ಫಿಟ್ ಮಾಡ್ತೀನಿ. ಗಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಎಲ್ಲ ಸ್ಟೂಲ್ ಬಾಕ್ಸು ಎಲ್ಲ ರೆಡಿಯಾಗಿದೆ ಫ್ರೆಂಡ್ಸ್. ಇದರದ್ದು stool box, sound, remote control, sound ನೋಡ್ಕೋಬೋದು ಇಲ್ಲಿ.
Welcome to Bajwa's Music World. Bluetooth mode.
Bluetooth connect ಇಲ್ಲೇ ಮೇಲ್ಗಡೆನೇ ಕೊಟ್ಟಿದ್ದೀನಿ. ಮತ್ತು ಗಾಡಿ ಆಫ್ ಆನು ಇಲ್ಲೇ ಮೇಲ್ಗಡೆನೇ ಕೊಟ್ಟಿದ್ದೀನಿ. ಎಲ್ಲ ಇಲ್ಲೇ ಮೇಲ್ಗಡೆನೇ. ಇನ್ನೂ ಇದು ಮೇಲ್ಗಡೆದ್ದು ಪಳಿ ಹಚ್ಚಬೇಕು ಇದನ್ನು. ಮತ್ತು ಮುಂದ್ಗಡೆದ್ದು ಬಂಪರು ಮತ್ತು ಸೈಡ್ ಮಿರರ್ ಪೈಪು ಎಲ್ಲ ಇನ್ನೂ ಇನ್ನು ಹಚ್ಚಬೇಕು ಫ್ರೆಂಡ್ಸ್. ಈಗ ಈ ಗಾಡಿ ಸುಮ್ಮನೆ ಒಂದು ಸ್ವಲ್ಪ ಓಡಾಡಿಸ್ತೀನಿ, ನೋಡ್ಕೊಳ್ಬೋದು. ಇದೇ ಇದರದ್ದು ರಿಮೋಟು, ಇದೆಲ್ಲ ಇಲ್ಲೇ ಇದೆ, ಇಲ್ಲೇ ಇದೆ ಇದರ ರಿಮೋಟು, ಇಲ್ಲೇ ಇದೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಓಡಾಡಿಸ್ತೀನಿ. ಈ ಕಡೆ ಕೆಳಗಡೆ ಇಡೋಣ, ಇಲ್ಲೇ ನೋಡ್ಕೊಳ್ಬೋದು. ಇದಾದ ತಕ್ಷಣವೇ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್, ನಮ್ಮ ಟ್ರ್ಯಾಕ್ಟರ್ ಗೇರ್ ಬಾಕ್ಸನ್ನು ರೆಡಿ ಮಾಡ್ತೀನಿ ಫ್ರೆಂಡ್ಸ್. ಇದು ಟ್ರ್ಯಾಕ್ಟರ್ದು ಈ ಗೇರ್ ಬಾಕ್ಸ್ ಗೇರ್ಗಳನ್ನ ಇಲ್ಲೇ ಉಗಿದಿದ್ದೀನಿ. ಇದು ಅದರ ರಿಮೋಟ್ ರೆಡಿ ಮಾಡಿದ್ದೀನಿ, ಒಂದು ಚೌಕ್ ರಿಮೋಟು. ಇದೇ ಎಕ್ಸಿಲೇಟ್ರು, ಎಷ್ಟು ಹಿಡಿತೀವೋ ಅಷ್ಟು ಎಕ್ಸಿಲೇಟ್ರ್ ಆಗುತ್ತೆ, ನೋಡ್ಕೊಳ್ಬೋದು ಇಲ್ಲಿ. ಇದು ಅದರ ಚಾರ್ಜಿಂಗ್ ಪಾಯಿಂಟು, ಎಷ್ಟು ಪಾಯಿಂಟ್ ಇದೆ ಅಂತ ಚಾರ್ಜಿಂಗ್ ತೋರಿಸುತ್ತೆ. ಇದು ರಿವರ್ಸು, ಇದು ಫಾರ್ವರ್ಡು ಇಲ್ಲೇ ಇದೆ, ಇಲ್ಲೇ ಎರಡು ಇಲ್ಲೇ ಇದೆ, ಇಲ್ಲಿ ನೋಡ್ಕೊಳ್ಬೋದು. ಎಷ್ಟು ಎಕ್ಸಿಲೇಟ್ರ್ ಇಷ್ಟು ಹಿಡಿದ್ರೆ ಸ್ಲೋ ಆಗಿ ಹೋಗುತ್ತೆ, ಸ್ಪೀಡ್ ಹಿಡಿದ್ರೆ ಸ್ಪೀಡಾಗಿ ಹೋಗುತ್ತೆ. ಇದನ್ನು ಮಹೇಂದ್ರ ಗಾಡಿಗೆ ಹಾಕಿ ತೋರಿಸ್ತೀನಿ ನಿಮಗೆ ಹಿಂದ್ಗಡೆ, ಅದನ್ನು ನೋಡ್ಕೊಳ್ಬೋದು. ಆನಂತರ ಇಲ್ಲೇ ಇದೆ ನೋಡಿ ಫ್ರೆಂಡ್ಸ್, ಮಹೇಂದ್ರ ಕುಣ್ಸಿಂದು ವೈಂಡಿಂಗ್ ಮೋಟ್ರು. ಇದು ಮಹೇಂದ್ರದಷ್ಟು ಗೇರು ಶಾಫ್ಟ್ ಇಲ್ಲೇ ಇದೆ ಮಹೇಂದ್ರದ್ದು. ಇದೇ ಶಾಫ್ಟು. ಗೇರ್ ಬಾಕ್ಸ್ ಯಾವ ರೀತಿ ಅಟ್ಯಾಚ್ ಮಾಡಿಸ್ತೀನಿ ಅದನ್ನು ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಈಗ ಈ ಗಾಡಿಯನ್ನು ಓಡಾಡಿಸ್ತೀನಿ, ನೋಡ್ಕೊಳ್ಬೋದು.
ಈ ಡಬ್ಬಿ ತಳಕ ಹಾಕ್ತೀನಿ, ನೋಡ್ಕೊಳ್ಬೋದು ಫ್ರೆಂಡ್ಸ್. ಇವೆರಡು ಡಬ್ಬಿಯನ್ನು ತಳಕ ಹಾಕ್ತೀನಿ. ಅದಕ್ಕೆ ತಳಕ ಹಾಕಿಬಿಟ್ಟು ಒಂದು ರೌಂಡು ಓಡಾಡಿಸ್ಬಿಡ್ತೀನಿ. ಇಲ್ಲಿ ಇನ್ನು ತಳಕ ಹಾಕಿ ಓಡಾಡಿಸ್ತೀನಿ. ಸ್ವಲ್ಪ ಕುಂದ್ರೋಕೆ ಕಾಡಿಸುತ್ತೆ ಫ್ರೆಂಡ್ಸ್, ಇದು ಚಿಕ್ಕದಾಗುತ್ತಲ್ಲ. ಇದು ಒಂದು 2 kg ಇರ್ಬೋದು ಫ್ರೆಂಡ್ಸ್. ಈ ಚಕ್ರ ಈ ಚಕ್ರ ಕೂಡಿ ಇವೆರಡು ಕೂಡಿ ಒಂದು 2 kg ಇರ್ಬೋದು ಅನಿಸುತ್ತೆ. ಇದೊಂದು ಅಂಗಲ್ಲೊಂದು ಇಡ್ತೀನಿ, ಅಂಗಲ್ಲೊಂದು ಮತ್ತು ಇದನ್ನೊಂದು ಅಂಗಲ್ಲೊಂದು ಇಡ್ತೀನಿ, ನೋಡ್ಕೊಳ್ಬೋದು. ಇಟ್ಟು ಈಗ ಜಗತ್ತಲ್ವ ಅಂತ ನೋಡ್ತೀನಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ಜಗುತ್ತೆ ಫ್ರೆಂಡ್ಸ್. ಹೈಟ್ ಆಗಿದೆ. ಒಂದು ಸ್ವಲ್ಪ ಇದನ್ನ ತೆಗೆದು ಇಲ್ಲಿಡ್ತೀನಿ. ನೋಡ್ಕೊಳ್ಬೋದು ಎಲ್ಲ ಯಾವ ರೀತಿ ಜಗುತ್ತೆ ಅಂತ ಇದೆ ನೋಡಿ. ಓಹೋ, ಹೆಂಗಲ್ಲು ಕಾಟಕ್ಕೆ ಹತ್ತಿ ಫ್ರೆಂಡ್ಸ್, ಅಲ್ಲಿ ಕಾಟದ ಗಾಲಿಗೆ ನೋಡ್ಕೊಳ್ಬೋದು ಯಾವ ರೀತಿ ಇದೆ ಅಂತ. ಇಲ್ಲೇ ನೋಡ್ಕೊಳ್ಳಿ ಯಾವ ರೀತಿ ಎಷ್ಟು ಇದು ಲೋಡು ರಿಮೋಟ್ ಕಂಟ್ರೋಲ್ ಮೇಲೆ ಒಂದು 2-2.5 kg ಆಗ್ಬೋದು ಫ್ರೆಂಡ್ಸ್ ಅದು.
ಹೆವಿ ಇದೆ ಗಾಡಿ ಫ್ರೆಂಡ್ಸ್, ಇದು ಹೆವಿ ಆಗಿಬಿಟ್ಟಿದೆ ಈಗ. ನೋಡ್ಕೊಳ್ಬೋದು ಎಷ್ಟು ಕಟ್ ಮಸ್ತಾಗಿ ಹುಡ್ಡಾಗಿ ಕೂತಿದೆ ಇದಕ್ಕೆ. ನೋಡ್ರಿ, ರಿವರ್ಸ್ ಹೊಡೆದ ತಕ್ಷಣ ಅದು ಅದರ ಡಬ್ಬಿದ ಕೆಳಗಡೆಯಲ್ಲಿ ಈ ಸತ್ತಿದೆ, ಈಗ ರಿವರ್ಸ್ ಹೋಗ್ತಾ ಇಲ್ಲ ಅದು. ಇದ್ರದ್ದು ಎಲ್ಲ ಥರ ಸಿಸ್ಟಮ್ ಭಾರಿ ಆಗಿದೆ ಫ್ರೆಂಡ್ಸ್. ಇದು ಸ್ವಲ್ಪ ಬೆಸ್ಟ್ ಆಗಿದೆ ಅನಿಸುತ್ತೆ ನನಗೆಲ್ಲ. ನಿಮಗೆ ಯಾವ ರೀತಿ ಆಗಿದೆ ಅಂತ ನೀವು ಕಮೆಂಟ್ ಮಾಡಿ. ನೋಡ್ಕೊಳ್ಬೋದು ಇಲ್ಲಿ. ಸ್ವಲ್ಪ ಇದನ್ನು ಕುಲ್ಲ ಓಡಿಸೋಣ ಫ್ರೆಂಡ್ಸ್. ಅಂದರೆ ಕುಲ್ಲ ಹೊಡಿಸಿದ್ರೆ ಮುಂದೆ ಬೋನಟಲ್ಲಿ ವೇಟ್ ಇಲ್ಲ ಮುಂದ್ಗಡೆ, ಅಂದರೆ ಹಿಂದೆ ಹುಡ್ಡ ಸೌಂಡ್ ಸಿಸ್ಟಮು ಎಲ್ಲ ಆಗಿದೆಯಲ್ಲ, ಅದರ ಸಂಬಂಧ ಇದೊಂದು ಸ್ವಲ್ಪ ಇದನ್ನು ಮಾಡುತ್ತೆ. ಏನಪ್ಪ ಅಂದರೆ ವೇಟ್ ಮುಂದ್ಗಡೆ ಹೇಳುತ್ತೆ. ನೋಡ್ಕೊಳ್ಬೋದು ಇಲ್ಲಿ ತೆಗಿತೀನಿ, ತೆಗೆದ ತಕ್ಷಣ ಅದು ಹಿಂದ್ಗಡೆ ಹೋಗುತ್ತೆ. ಯಾಕಂದರೆ ಇಲ್ಲಿ ವೇಟ್ ಅಲ್ಲಿ ಇಟ್ಟಿದ್ದೀನಿ. ಅದಾದರೆ ಇಲ್ಲಿ ನೋಡ್ಕೊಳ್ಬೋದು. ಇದನ್ನು ಹೊರಗಡೆನೇ ಒಯ್ಯೋಣ, ಹೊರಗಡೆ ಮನೆ ಹೊರಗಡೆನೇ ಒಯ್ಯೋಣ ಫ್ರೆಂಡ್ಸ್. ಇಲ್ಲಿ ನೋಡ್ಕೊಳ್ಬೋದು, ಇಲ್ಲೇ ಇಡ್ತೀನಿ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಬೀಳುತ್ತೆ ಅಂತ. ಇದು ಮುಂದ್ಗಡೆ ವೇಟ್ ಇಲ್ಲ, ಅದಕ್ಕೆ ಹಿಂದ್ಗಡೆ ಸೌಂಡ್ ಸಿಸ್ಟಮ್ ಆಗಿದೆ. ಮತ್ತು ಹಿಂದ್ಗಡೆ ಹುಡ್ಡ ಕಟ್ಮಸ್ತಾಗಿ ಕೂತಿದೆಯಲ್ಲ, ಅದರ ಸಲುವಾಗಿ ಅದು ಸರಿಯಾಗಿ ಕುಂದಿರ್ತಾ ಇಲ್ಲ. ಬಟ್ ಪೂರಾ ಮುಂದಿನ ಮೂತಿ ಎಬ್ಸುತ್ತೆ ಫ್ರೆಂಡ್ಸ್. ಓ ಓ ಬೀಳುತ್ತೆ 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 ಬೀಳುತ್ತೆ. ಇದನ್ನು ರಿವರ್ಸ್ ಆಗಿ ಏರಿಸ್ತೀನಿ. ಎಳಕಲ್ಲಿನಲ್ಲಿ ಸದ್ಯಕ್ಕೆ ಮುಂದಿನ ಗಾಲಿ ಎಬ್ಸುತ್ತೆ, ನೋಡ್ಕೊಳ್ಬೋದು ಫ್ರೆಂಡ್ಸ್ ಇಲ್ಲಿ. ಓ ಬರೀ ಬೀಳುತ್ತೆ ಫ್ರೆಂಡ್ಸ್, ಇದು ಬೀಳುತ್ತೆ. ಇದು ಅದು ಮಹೇಂದ್ರ ಟೈಪ್ ಇದೆ. ಇದು ಮಹೇಂದ್ರದ್ದು ಇದೇ ರೀತಿ ಆಗಿದೆಲ್ಲ, ಮಹೇಂದ್ರ ಟೈಪೇ ಆಗಿದೆ ಇದು. ಓಕೆ ಬಾಯ್ ಫ್ರೆಂಡ್ಸ್, ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಆಲ್ ಇಟ್ಕೊಳ್ಳಿ ಫ್ರೆಂಡ್ಸ್. ಇದರ ಸ್ಟೇರಿಂಗ್ ಮಾತ್ರ ಒಂದು ಲೆವೆಲ್ ಬೆಸ್ಟ್ ಆಗಿದೆ ಫ್ರೆಂಡ್ಸ್. ಇದರದ್ದು ಸ್ಟೇರಿಂಗು ಸ್ಟೇರಿಂಗ್ ಮಾತ್ರ ಬೆಸ್ಟ್ ಕೂತಿದೆ ಫ್ರೆಂಡ್ಸ್, ನನ್ನ ಗಾಡಿಗಿಂತ ಬೆಸ್ಟ್ ಕೂತಿದೆ ಇದರದ್ದು. ನಾನು ನ್ಯೂ ಹಾಲೆಂಡ್ ಗಾಡಿಗೆ ಆಯಿತು, ಮಹೇಂದ್ರ ಗಾಡಿಗಿಂತ ಬೆಸ್ಟು ಸ್ಟೇರಿಂಗ್ ಕೂತಿದೆ ಫ್ರೆಂಡ್ಸ್ ಇದಕ್ಕೆ. ಒಂದು ಮಾತೇ ಇಲ್ಲ, ಅಷ್ಟು ಭಾರಿ ಬೆಸ್ಟಾಗಿ ಕೂತಿದೆ ಇದಕ್ಕೆ ಸ್ಟೇರಿಂಗು. ನೋಡ್ಕೊಳ್ಬೋದು. ಓ, ಮುಂದಿನ ಗಾಲಿ ಕಿತ್ತಲ್ಲ ಫ್ರೆಂಡ್ಸ್, ಅದು ಸ್ವಲ್ಪ ಇದನ್ನಿದೆ, ಅದನ್ನೊಂದು ಸ್ವಲ್ಪ ಮಾಡಬೇಕು. ನೋಡ್ಕೊಳ್ಬೋದು, ಮುಂದಿನ ಗಾಲಿನೇ ಇಲ್ಲ, ಇಲ್ಲಿ ಕಿತ್ತು ಬಿದ್ದಿದೆ. ಇದನ್ನ ಹೊಡಮಳೆ ರಿಪೇರಿ ಮಾಡ್ತೀನಿ ಇವತ್ತು. ಈಗ ಕೇಳಬೇಕು ಈ ಥರ ನೋಡ್ಕೊಳ್ಬೋದು. ಇನ್ನೊಂದು ಸ್ವಲ್ಪ ಸುಟ್ಟು ಬಿಟ್ಟರೆ, ಇಲ್ಲ ಒಳಗಡೆ ಹಾಕಿ ಸುಟ್ಟು ಬಿಟ್ಟರೆ ಇದು ಬರೋಬ್ಬರಾಗುತ್ತೆ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends. ನೋಡಿ ಫ್ರೆಂಡ್ಸ್, ಇದೇ ರೀತಿ ಇಲ್ಲಿಂದ ಒಳಗಡೆ ಸೇರಿಸೋದು, ಸೇರಿಸಿ ಒಂದು ಸ್ವಲ್ಪ ಸುಟ್ಬಿಟ್ರೆ ಬರೋಬ್ಬರಾಗುತ್ತೆ. Okay, bye friends.